ಹಾನರಬಲ್ ಮಿನಿಸ್ಟರ್ ಆ್ಯಂಡ್ ಕುಲಪತಿಗಳಿಗೂ ತುಂಬ ಧನ್ಯವಾದಗಳು. ತುಂಬ ಖುಷಿ ಆಗ್ತಿದೆ. ಇದಕ್ಕೆ ಮುಖ್ಯ ಕಾರಣ ನನ್ನ ಅಪ್ಪ ಅಮ್ಮ. ನನ್ನ ಅಪ್ಪ ಅಮ್ಮಂಗೆ ತುಂಬ thanks ಹೇಳ್ತೀನಿ. ಆಮೇಲೆ ನನ್ನ ಪ್ರೊಫೆಸರ್ಸ್ ಎಲ್ಲ, ನನ್ನ ಟೀಚರ್ಸು ಕೂಡ ನನಗೆ ಫಸ್ಟಿಂದನೂ ತುಂಬ ಎನ್ಕರೇಜ್ ಮಾಡ್ತಿದ್ರು. Not only P G, U ಜಿಯಲ್ಲೂ ಕೂಡ ಮತ್ತು ಪಿ ಯು ಅಲ್ಲೂ ಕೂಡ ನನಗೆ ತುಂಬ ಸಪೋರ್ಟ್ ಬಂದಿದೆ. ನಾನು ಒಬ್ಳ ಕೈಯಿಂದನೇ ಆರು ಮೆಡಲ್ ತೊಗೊಳಕ್ಕಾಗಲ್ಲ, ಎಲ್ಲ ಸಹಕಾರದಿಂದನೇ ಈ ಮೆಡಲ್ ತೊಗೊಂಡಿದ್ದೀನಿ ಅಂತ. ಕಾಮರ್ಸ್, ನಾನು ಕಾಮರ್ಸಲ್ಲಿ ಸಿಕ್ಸ್ ಮೆಡಲ್ಸ್ ತೊಗೊಂಡಿದ್ದೀನಿ ಆ್ಯಂಡ್ ಯೂನಿವರ್ಸಿಟಿಗಿನ ಸಿಕ್ಸ್ ಮೆಡಲ್ ಹೈಯೆಸ್ಟ್ ಮೆಡಲ್ ಈ ವರ್ಷದ್ದು. ನನ್ನ ಫಾದರ್ ಬಂದುಬಿಟ್ಟು ಹೆಡ್ ಕಾನ್ಸ್ಟೇಬಲ್ ಆಗಿ ಗಾಂಧಿನಗರಲ್ಲಿ ವರ್ಕ್ ಮಾಡ್ತಿದ್ದಾರೆ. ನನ್ನ ಅಮ್ಮ ಹೌಸ್ ವೈಫು, ನನ್ನ ತಮ್ಮ ಮೆಡಿಕಲ್ ಮಾಡ್ತಾ ಇದ್ದಾನೆ. ಫ್ಯೂಚರಲ್ಲಿ ಇದೇ ಫೀಲ್ಡಲ್ಲಿ ಪಿ ಎಚ್ ಡಿ ಮಾಡಬೇಕು ಅಂತ ಇದ್ದೀನಿ ಕಾಮರ್ಸಲ್ಲೇ. ಜೊತೆಗೆ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಲೂ ಇದ್ದೀನಿ.
ಎಮ್ ಎ ಇನ್ ಎಕನಾಮಿಕ್ಸ್ ಮಾಡಿದ್ದೀನಿ. So four me go four gold medals ಬಂದಿದೆ ಸರ್. ಅಪ್ಪ ಆಟೋ ಓಡಿಸ್ತಾರೆ ಸರ್. ನಾವು ಮೂರು ಜನ ಮಕ್ಕಳು. ಅಣ್ಣ ಇಬ್ಬರು ಬಂದುಬಿಟ್ಟು ಒಬ್ಬರು ಎಲ್ ಎಲ್ ಬಿ ಮಾಡ್ತಾಯಿದ್ದಾರೆ, ಇನ್ನೊಬ್ಬರು ಪ್ರೈವೇಟ್ ಜಾಬ್ ಮಾಡ್ತಾಯಿದ್ದಾರೆ. ನಾನು ಎಮ್ ಎ ಇನ್ ಎಕನಾಮಿಕ್ಸ್ನ ಜ್ಞಾನಗಂಗೋತ್ರಿ ಪಿ ಜಿ ಸೆಂಟರಲ್ಲಿ ಚಿತ್ರದುರ್ಗದಲ್ಲಿ ಮಾಡಿದ್ದು ಸರ್. ಸೊ ತುಂಬ ಕಷ್ಟಪಟ್ಟು ಈ ಪ್ಲೇಸಿಗೆ ಬಂದಿದ್ದೀನಿ ಸರ್. ತುಂಬ ಖುಷಿ ಇದೆ ಸರ್, ಪ್ರೌಡ್ ಫೀಲ್ ಇದೆ ಸರ್. ಜ್ಞಾನಗಂಗೋತ್ರಿ ಪಿ ಜಿ ಸೆಂಟರಲ್ಲೇ ಓದಿದ್ದು. ಟೆಂತ್ವರೆಗೂ ಸನ್ ಜೋಸೆಫ್ ಕಾನ್ವೆಂಟಲ್ಲಿ ಓದಿದೆ. First P U, second P U girls junior college sir. Degree S J M women's ಕಾಲೇಜಲ್ಲಿ ಓದಿದೆ. M A in economics Jnanagangotri P G ಸೆಂಟರಲ್ಲಿ ಓದಿದೆ ಸರ್. ತುಂಬ ಸಪೋರ್ಟ್ ಮಾಡಿದ್ದಾರೆ, ಫೈನಾನ್ಷಿಯಲ್ ಆದರೂ ಆಗಿರ್ಬೋದು ಅಥವಾ ನನಗೆ ಹೇಳ್ಕೊಡೋದಾದರೂ ಆಗಿರ್ಬೋದು ಸರ್. ನಮ್ಮ ಅಪ್ಪಾಜಿನೂ ಕೂಡ ಹಾರ್ಟಿಕಲ್ಚರ್ ಟ್ರೈನಿಂಗ್ ಮಾಡ್ಕೊಂಡಿದ್ದಾರೆ, ಬಟ್ ಅನ್ಎಂಪ್ಲಾಯ್ಮೆಂಟ್ ಇದೆ ಅಲ್ವಾ ಸರ್, ಅದಕ್ಕೋಸ್ಕರ ಆಟೋ ಓಡಿಸ್ತಾ ಇದ್ದಾರೆ. ಸೊ ನಾನು ಈ ಪ್ಲೇಸಲ್ಲಿ ಇದ್ದೀನಂದರೆ ಎಲ್ಲರಿಗಿಂತ ನನ್ನ ತಂದೆನೇ ಕಾರಣ ಸರ್. ಸರ್ UNIVERSITY ಪ್ರೊಫೆಸರ್ ಆಗಿ.
ಸರ್, ನಂದು ಪಿ ಜಿ ಇಂಗ್ಲೀಷಲ್ಲಿ ತ್ರೀ ಗೋಲ್ಡ್ ಮೆಡಲ್ಸ್ ಆಯಿತು. ಸೊ ಕರೆಂಟ್ಲಿ ನಾನು ಎಮ್ ಎಮ್ ಕಾಲೇಜ್ ಆಫ್ ಎಜುಕೇಷನಲ್ಲಿ ಬಿ ಎಡ್ ಮಾಡ್ತಾ ಇದ್ದೀನಿ. ಓಕೆ, ಕರೆಂಟ್ಲಿ ಎಮ್ ಎಮ್ ಕಾಲೇಜಲ್ಲಿ ಬಿ ಎಡ್ ಮಾಡ್ತಾ ಇದ್ದೀನಿ. ಸೊ ತುಂಬ ಖುಷಿ ಆಗುತ್ತೆ. ಯಾರೂ ಸಪೋರ್ಟ್ ಇಲ್ದಿದ್ದಾಗ, ಅಮ್ಮ ಒಬ್ಬರೇ ಬೆನ್ನೆಲುಬಾಗಿ ನಿಂತಾಗ ಅದೊಂಥರ ಲೈಕ್, ನಾನು ಆ್ಯಕ್ಚುಲಿ you ಜಿಲೂ ಕೂಡ ಗೋಲ್ಡ್ ಮೆಡಲಿಸ್ಟೇ, ಡಿಗ್ರಿಲೂ ಬಂದಿತ್ತು. ಸೊ ಪಿ ಜಿಲೂ GOLD MEDAL ಆಗಿದೆ. ಸೊ ನಂದೆಲ್ಲ, ನಾನು ಏನೇ ಅಚೀವ್ಮೆಂಟ್ ಮಾಡಿದರೂ ಎಲ್ಲ ಕ್ರೆಡಿಟ್ ನಮ್ಮ ಅಮ್ಮಂಗೆ. ಯಾಕಂದರೆ ಅವರೊಬ್ಬರೇ ನನ್ನ ಬೆನ್ನೆಲುಬಾಗಿ ನಿಂತು ಆ, ಎಲ್ಲದಕ್ಕೂ ಸಪೋರ್ಟ್ ಮಾಡಿದವರು. ಯಾವುದಕ್ಕೂ ಇಲ್ಲ ಅಂದಿಲ್ಲ, ಪ್ರತಿಯೊಂದಕ್ಕೂ ಹೋಗು, ನಾನು ಬೆನ್ನೆಲುಬಾಗಿ ಇರ್ತೀನಿ ಅಂತ ಹೇಳಿ ನಾನು what ever ನಾನು ಇಲ್ಲಿವರೆಗೂ ಏನೇ ಇದ್ದೀನಿ ಅದೆಲ್ಲ ನಮ್ಮ ಅಮ್ಮನಿಂದಾನೆ. ಸೊ ಮುಂದೆ I A S officer ಆಗೋಬೇಕು ಅನ್ನೋ ಕನಸಿದೆ. Already K SET exam clear ಆಗಿದೆ. ಜೊತೆಗೆ ಪಿ ಎಚ್ ಡಿ ಮಾಡಬೇಕು ಮುಂದೆ ಬಿ ಎಡ್ ಮುಗಿತಾ ಇದ್ದಾಗೆ. ಹಾಗೆ ಜೊತೆಗೆ I A S K S exams ಬರಿಬೇಕು ಅನ್ನೋ ಕನಸಿದೆ. I hope ನೀವೆಲ್ಲ ಆಶೀರ್ವಾದದಿಂದ, ನನ್ನ ಪೇರೆಂಟ್ಸ್ ಆಶೀರ್ವಾದದಿಂದ ನಂದು ಎಲ್ಲ ಡ್ರೀಮ್ಸ್ನು ಫುಲ್ಫಿಲ್ ಮಾಡ್ಕೊತೀನಿ ಅಂತ. ಆ್ಯಕ್ಚುಲಿ ನಂಗೆ ಅಪ್ಪ ಇಲ್ಲ, ಅಮ್ಮ ಒಬ್ಬರೇ ಸಿಂಗಲ್ ಪೇರೆಂಟು. ಅಪ್ಪ ನಾನು ಐದು ವರ್ಷ ಇದ್ದಾಗೆ ತೀರಿ ಹೋಗಿದ್ದು. ಸೊ ಅಮ್ಮ ಒಬ್ಬರೇ, ಇಲ್ಲಿವರೆಗೂ ಅವರೇ ನನ್ನ ಎಲ್ಲದನ್ನು ನೋಡಿಕೊಂಡು ಸಾಕಿರೋದು ಅವರೊಬ್ಬರೇ. ಸೊ ಎಲ್ಲ ಥರ ಸಪೋರ್ಟ್ ಅವರೊಬ್ಬರೇ ಕೊಟ್ಟಿರೋದು. ಅಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದಾರೆ sir, Harihar revenue department. Next I A S ಆಗಬೇಕನ್ನೋ ತುಂಬ ಆಸೆ ಇದೆ. ನನ್ನ ಕನಸು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಮ್ಮನ ಕನಸು ಅದು.